Hello friends, welcome back to the channel Krupa Malnad. ನಾನು ಕೃಪಾ. ಇದು ಹಬ್ಬದ ಹಿಂದಿನ ದಿನ ಸಂಜೆಯಿಂದ ಏನೆಲ್ಲ ಅಮ್ಮ ಪ್ರಿಪ್ರೇಷನ್ ಮಾಡಿಕೊಂಡ್ರು ಅನ್ನೋದನ್ನು ಒಂದು ಸಣ್ಣ ವ್ಲಾಗ್ ಹಾಕ್ತೀನಿ ನಿಮಗೆ. ಯಾಕಂದರೆ ಇದನ್ನು ಮತ್ತು ಹಬ್ಬದ ವ್ಲಾಗ್ ಎರಡೂ ಸೇರಿಸಿದ್ರೆ ತುಂಬ ದೊಡ್ಡದಾಗ್ಬಿಡುತ್ತೆ. ಹಾಗಾಗಿ ಪ್ರಿಪ್ರೇಷನ್ ವ್ಲಾಗ್ ಅಂತ ಹಾಕ್ತೀನಿ. ಭೂಮಿ ಹುಣ್ಣಿಮೆ ಹಬ್ಬದ ಪ್ರಿಪ್ರೇಷನ್ ಹೇಗೆಲ್ಲ ಇರುತ್ತೆ ಹಳ್ಳೀಲಿ ಅನ್ನೋದನ್ನು ನೋಡ್ಕೊಂಡು ಬನ್ನಿ.
Good evening. Second round tea ಕುಡಿತಾ ಇದ್ದೀನಿ. ಅಮ್ಮ ಟೀ ಮಾಡ್ಕೊಂಡಿದ್ರ, ಆಮೇಲೆ ನಾನು ಒಂಚೂರು ಟೀ ಮಾಡ್ಕೊಂಡೆ. ಅವ್ರು ಕುಡ್ದು ಆಗಿತ್ತು, ನಾನು ಬಂದು ಒಂಚೂರು ಟೀ ಮಾಡಿಕೊಂಡೆ. ನಾನು ಪಕ್ಕದ ಮನೆ ಟೀ ಪುಡಿನಾ? ಹ್ಞೂ, ಚೆನ್ನಾಗಿದೆ. ಅಷ್ಟು ಸ್ಟ್ರಾಂಗ್ ಇಲ್ಲ. ಹಾಂ, ಎಂತ ಹೇಳೋಣ ಅಂತ, ಪಕ್ಕದ ಮನೆ ಆಂಟಿ ಮನೇಲಿ ನಾನು ಚಿಕ್ಕಪ್ಪನ ಮನೇಲಿ ಕಡುಬು ತುಂಬ್ಕೊಡಕ್ಕೆ ಹೋಗಿದ್ದೆ. ಅಂದರೆ ಕೊಟ್ಟೆ ಕಟ್ತಾರಲ್ವ, ಅದಕ್ಕೆ ಹಿಟ್ಟು ಹಾಕಿ ಕಟ್ತಾರಲ್ವ, ಅದನ್ನು ಮಾಡ್ತಾಯಿದ್ದೆ. ಅವರಲ್ಲಿ ಇದು ಖಾಲಿ ಆಯಿತು, ಕೊಟ್ಟೆ ಖಾಲಿ ಆಯಿತು. ಹಾಗಾಗಿ ಅವರು ಇಲ್ಲಿ ನಮ್ಮ ಅಮ್ಮನ ಹತ್ರ ಬಂದು ಒಂದಷ್ಟು ಬಾಳೆಲೆ ಇಸ್ಕೊಂಡು ಹೋದರು. ನಮ್ಮಮ್ಮ ಇನ್ನೂ ಕೊಟ್ಟೆ ಕಟ್ತಾ ಇದ್ದಾರೆ ಅಷ್ಟೇ, ಬಾಡಿಸ್ತಾ ಇದ್ದಾರೆ, ಬಾಡಿಸಿ ಬಾಡಿಸಿ ಕೊಟ್ಟೆ ಕಟ್ತಾ ಇದ್ದಾರೆ. ಅದಕ್ಕೆ ಪಕ್ಕದ ಮನೆ ಆಂಟಿ ಕರೀತಾ ಇದ್ದಾರೆ, ಬಾಗ ರೆಡಿ ಮಾಡಿಟ್ಟಿದ್ದೀನಿ, ಮತ್ತೆ ಉಳಿದಿರೋದನ್ನು ಹಾಕ್ಕೊಡು ಅಂತ ಕರೆದ್ರ ಹೋಗ್ಬೇಕೀಗ. ಟೀ ಕುಡಿದು ಹೋಗಿ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ನ ನಾಳೆ ವ್ಲಾಗಲ್ಲಿ ಹಾಕ್ತೀನಿ. ಹೆಂಗಂಗಾಗುತ್ತೋ ಗೊತ್ತಿಲ್ಲ, ಎಷ್ಟು ವೀಡಿಯೋ ಡ್ಯೂರೇಷನ್ ಇರುತ್ತೋ ಅದು ನೋಡಿಬಿಟ್ಟು ಹಾಕ್ತೀನಿ. ನಾಳೆ ಇಲ್ಲ ನಾಡ್ದು ಹೀಗೆ ಎಲ್ಲ ಮಿಕ್ಸ್ ಮಾಡಿ ಹಾಕೋ ಥರ ಮಾಡ್ಕೊತೀನಿ. ಆದಷ್ಟು ವೀಡಿಯೋಗಳನ್ನ ಮಾಡ್ಕೊತೀನಲ್ಲ ಊರಿಗೆ ಬಂದಾಗ, ನಿಮಗೆ ಗೊತ್ತಿರುತ್ತೆ. ಹಾಗಾಗಿ ಟೀ ಕುಡಿದ್ಬಿಟ್ಟು ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಶುರು ಮಾಡ್ತೀನಿ. ಅದು ಟೀ ಪುಡಿ ಅದು ಹೊಸದು ಏನಕ್ಕೋ ಫ್ರೀ ಬಂದಿದ್ದಿತ್ತ, ಅದನ್ನು ತಗೊಬಂದಿದ್ದೆ ನಾನು. ಮಾಡಿರಲಿಲ್ಲ, ಇಲ್ಲೇ ಬಂದು ಕುಡ್ದಿದ್ದು. ಅಷ್ಟು ಚೆನ್ನಾಗಿಲ್ಲ ಅಂತಾರೆ ಅಮ್ಮ, ಒಂಥರ ಇದೆ ಅಂತಾರೆ. ನನಗೆ ಪರವಾಗಿಲ್ಲ, ಚೆನ್ನಾಗಿದೆ. ಸ್ವಲ್ಪ ಪುಡಿ ಬೇಕಿತ್ತು ಅನ್ನಿಸ್ತು ಅಲ್ಲ,
ಏನೋ ಒಂಥರ ಐತಿ, ಉಪ್ಪಾಗಿ ಇರ್ತದೆ. ಬ್ಯಾಟ್ರಿ ಏನದು?
ಏನೋ ಹಿಂದ್ಗಡೆಗೆ ಐತೆ ನೋಡಿ ಬ್ಯಾಟ್ರಿ. ಟೀ ಕುಡ್ಕೊತೀನಿ, ತಣ್ಣಗೆ ಆಗೇ ಹೋಗೈತಕ್ಕ. ನಾನು ಹಿಂದ್ಗಡೆನೇ ಹೋಗ್ಲಾ? ನಾನು ಹಿಂದ್ಗಡೆ ಹೋಗ್ತೀನಿ, ಮುಂದ್ಗಡೆ ಹಂಗೆ ಬಾಗಿಲು ಮರ್ಕೊಂಡು ಹೋಗ್ತೀನಿ ನಾನು. ಅಮ್ಮನ ಎಮ್ಮೆ ಓಡೋಯ್ತಾ, ಅದು ಸಿಕ್ಕಿಲ್ಲ, ಹಾಗಾಗಿ ಹೊಡ್ಕೊಂಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕತ್ಲೆ ಬೇರೆ ಆಗ್ತಾಯ್ತಾ.
ಮಸ್ತಿದೆ ಟೀ. ನಾಳೆ ಬೆಳಗ್ಗೆ ಸಿಗ್ತೀನಿ. ನಾಳೆ ಬೆಳಗ್ಗೆಲ್ಲ ಹಬ್ಬದ ಪ್ರಿಪ್ರೇಷನ್ ಬ್ಲಾಗ್ ತೋರಿಸ್ತೀನಿ.
ನಾನೇನು ಅಂದ್ಕೊಂಡೆ ಅಂದರೆ ಫಸ್ಟು ವ್ಲಾಗ್ ಶುರು ಮಾಡ್ತಾ ಹಬ್ಬದ ಪ್ರಿಪ್ರೇಷನು ಹಬ್ಬದ ವ್ಲಾಗ್ ಎರಡೂ ಒಟ್ಟಿಗೆ ಹಾಕೋಣ ಅಂದ್ಕೊಂಡೆ. ಆದರೆ ಒಂದು 45 ಮಿನಿಟ್ಸ್ದು ವೀಡಿಯೋ ಆಗಿಬಿಟ್ಟಿದೆ. ಹಾಗಾಗಿ ಅದನ್ನು ಎರಡು ಕಟ್ ಮಾಡಿ 20-20 ಮಿನಿಟ್ಸ್ಗೆ ಇಳಿಸ್ತಾ ಇದ್ದೀನಿ. ಮಧ್ಯಾಹ್ನ ನಾನು ಬಂದಾಗ ಅಮ್ಮಂದು ಸ್ನಾನ ಆಗಿರಲಿಲ್ಲಲ್ಲ, ನಿನ್ನೆ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಸ್ನಾನ ಮಾಡಿ ಅವರು ಬೇಳೆನೆಲ್ಲ ಬೇಯೋದಕ್ಕೆ ಹಾಕಿ ಆನಂತರ ಬಿಸಿ ಬಿಸಿ ಇರಬೇಕಿದ್ರೇ ಹೋಳಿಗೆ ಹೂರ್ಣನ ರುಬ್ಬೋದಕ್ಕೆ ಹಾಕಿದ್ದಾರೆ ಗ್ರೈಂಡ್ರಲ್ಲಿ. ನಾನು ಸ್ವಲ್ಪ ಮಾಡಮ್ಮ ಅಂದೆ, ಯಾಕಂದರೆ ನಾನು ಏನು ಹೂರಣ ಎಲ್ಲ ಒಯ್ಯೋದಿಲ್ಲ ಬೇಡ ಅಂತ ಅಂದೆ. ಯಾಕಂದರೆ ನಾನು ಮೊನ್ನೆ ಹಬ್ಬಕ್ಕೆ ಮಾಡಿದ್ದಿತ್ತಲ್ವ, ಅದರಲ್ಲೇ ಹೂರಣ ಸ್ವಲ್ಪ ಇದೆ, ಹಾಗಾಗಿ ನಂಗೆ ಬೇಡ ಅಂತ ಅಂದೆ. ಹಾಗಾಗಿ ಸ್ವಲ್ಪನೇ ಮಾಡಿದ್ದಾರೆ ನಮ್ಮಮ್ಮ. ಇದೆ ಸ್ವಲ್ಪ ಅಂತ ನೀವು ಅನ್ಬೋದು. ಇನ್ನೂ 2 ರೌಂಡ್ ಗ್ರೈಂಡ್ರಲ್ಲಿ ಆಗ್ತಾಯಿದೆ, ಯಾಕಂದರೆ ನಮ್ಮಲ್ಲಿ ಹಬ್ಬದಲ್ಲಿ ಕೆಲಸದವರಿಗೆಲ್ಲ ಕೊಡಬೇಕಾಗುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ತಾರೆ. ಹಾಗೆ ಅಮ್ಮ ಕೊಟ್ಟೆ ಬಾಳೆ ಎಲೆ ಎಲ್ಲ ಕಟ್ಟಿ ರೆಡಿ ಮಾಡ್ತಾಯಿದ್ರು.
ಅಂದರೆ ಬಾಳೆಲ್ಲ ಭಾಳ ಸಣ್ಣದವು.
ನಾ ಸಣ್ಣವ ಹೇಳಿದ್ದು ಹಿಟ್ಲಿ ಪಟ್ಟಿ ಹಿಡಿಸ್ಬೇಕಲ್ಲ.
ದಾರ ಕೊಡು, ದಾರ.
ಯಾರು ಮಾಡಿದ್ದಾರೋ ದಾರ ಇರಲಿ, ಅದನ್ನೇ ಕಟ್ಟು.
ಅಲ್ಲಿ ಇದ್ರದ್ದಿತ್ತ ಏನಾಯ್ತು?
ಹಿಂಗೆಲ್ಲ ಮಾಡ್ಬೇಕು. ಸಮಾಧವ ಎಲೆ
ಉಳಿದು ತಂದೆ.
ತಂದೆ
ಹಾಂ, ಎರಡು ಅದೇ.
ಕೊಟ್ಟೆನೆ ಉಳಿದ್ವ ಎರಡು.
ಹಾಂ,
ಬಿಸಿ ಮನೆ ಭಾರಿ ಚೆನ್ನಾಗಾಗಿದ್ದವು ಕಡುಬು.
ಅದು ಕೊಡಮ್ಮ, ಮತ್ತೆ ಐತೆ ನೋಡು ಬಾಳೆಲೆ.
ಎರಡು ಎರಡು ಕಡುಬು ಕೊಟ್ಟಿದ್ಲು, ಮೂರು ಮೂರು ತಿಂದೆ. ಸಣ್ಣ ಸಣ್ಣಕ್ಕಿದ್ವು, ಭಾಳ ಚೆನ್ನಾಗಿದ್ವು. ಹಾಗೆ ಉದುರು ಉದುರು ಉದುರಾಗಿ. ಅವರು ರವೆನ ಮೊದಲ ಮಾಡಿಟ್ಕೊಂತಾರ ಅನ್ಪುಟಿ,
ಒಣಗಿಸಿ ಚೆನ್ನಾಗಿ.
ಚೆನ್ನಾಗಿ ಒಣಗಿಸಿ ರವೆ ಮಾಡಿ.
ಕೊಟ್ಟೆ ಬಾಳೆಲೆ ಅಂತ ಸ್ವಲ್ಪ ದೊಡ್ಡ ದೊಡ್ಡ ಅಗಲ ಬಾಳೆಲೆ ಇರುತ್ತೆ, ಅದನ್ನೇ ತರಬೇಕು. ನಮ್ಮ ಮನೆಯಲ್ಲಿ ಇವತ್ತು ಅಷ್ಟು ದೊಡ್ಡ ದೊಡ್ಡ ಇರಲಿಲ್ಲ. ನಮ್ಮ ಹಳೆ ಮನೇಲಿ ಚಿಕ್ಕಪ್ಪ ತರ್ತಾನೆ, ಅವನು ಆರಿಸ್ಬಿಟ್ಟು ತರ್ತಾನೆ. ಅವ್ರ ಮನೆ ಕೊಟ್ಟೆ ಕಡುಬು ಎಷ್ಟೆಷ್ಟು ಉದ್ದ ಇರುತ್ತೆ ಗೊತ್ತಾ? ನಮ್ಗೆ 2 ಕಡುಬು ಹಾಕಿದ್ರೆ ಅವ್ರದ್ದು ಒಂದು ಕಡುಬು ಆಗಷ್ಟು ಇರುತ್ತೆ. ನಾನು ಎಲೆಗಡುಬು ಅಂತ ಮಾಡ್ತೀನಲ್ವ, ಅದೇ ಥರ ಹಿಟ್ಟೇ ಇದು. ಅಂದರೆ ಇಂಗ್ಲು ಅಂತೆಲ್ಲ ಮಾಡ್ತಾರೆ. ತುಂಬ ಜನ ಹೇಳ್ತೀರಾ ರೆಸಿಪಿ ತೋರಿಸಿ ಅಂತ. ಇನ್ನೊಂದು ಸಲ ಯಾವತ್ತಾರು ಮಾಡಿದಾಗ ತೋರಿಸ್ತೀನಿ, ಯಾಕಂದರೆ ನಾವು ಹೋಗೋದ್ರೊಳಗೆ ಅಮ್ಮ ಎಲ್ಲ ಮಾಡಿ ರೆಡಿ ಮಾಡಿಟ್ಟಿರ್ತಾರೆ, ಹಾಗಾಗಿ ನನಗೆ ತೋರ್ಸೋಕ್ಕೆ ಗೊತ್ತಾಗೋದೇ ಇಲ್ಲ. ರವೆ ಏನೋ ಇರುತ್ತಲ್ವ, ಅದನ್ನು ಸ್ವಲ್ಪ ನೀರಲ್ಲಿ ಕುದಿಸಿ ಅದು ಇಂಗ್ಲು ಅಂತ ಮಾಡ್ತಾರೆ. ಆಮೇಲೆ ಜೀರಿಗೆ, ಕೊತ್ತಂಬರಿ, ಉದ್ದಿನಬೇಳೆ ನೆನೆಸಿರ್ತಾರೆ. ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಹಾಕಿ ಅದೆಲ್ಲದನ್ನು ರುಬ್ಬಿ ಆ ಇಂಗ್ಲಿಗೆ ರವೆ ಹಾಕಿ ಅದೆಲ್ಲ ರುಬ್ಬಿದ್ದನ್ನು ಹಾಕಿ ಕೈ ಆಡ್ತಾರೆ ಅಷ್ಟೇ. ನಾವು ಎಲೆಗಡುಬು ಮಾಡಬೇಕಿದ್ರೆ ಇಂಗ್ಲು ಮಾಡ್ಕೊಳೋದಿಲ್ಲ, ನಾವು ಅನ್ನನ ರುಬ್ಬಿ ಹಾಕ್ತೀವಿ, ಅದಷ್ಟೇ ಡಿಫ್ರೆನ್ಸ್ ಅದು. ಇನ್ನೊಂದಿನ ಯಾವತ್ತಾದರೂ ತೋರಿಸ್ತೀನಿ. ತುಂಬ ಜನ ಅಂದ ರಿಕ್ವೆಸ್ಟ್ ಇತ್ತು, ನಾನು ಹಳೇ ವಿಡಿಯೋದಲ್ಲೂ ಕೇಳ್ತಾ ಇದ್ದರು. ಅದೇ ನಾನು ಹೋಗೋದ್ರೊಳಗೆ ಅಮ್ಮ ಎಲ್ಲ ರೆಡಿ ಮಾಡಿರ್ತಾರಲ್ವ. ಮತ್ತು ನಮ್ಮ ಅಮ್ಮಂದು ಏನು ಗೊತ್ತಾ, ಯಾವುದು ಅಳತೆ ಅಂದಾಜು ಆ ಥರ ಇರಲ್ಲ ಅವ್ರದ್ದೆಲ್ಲ ಕಣ್ಣು ಅಂದಾಜು. ಹಾಗಾಗಿ ನಿಮಗೆ ತೋರ್ಸೋಕ್ಕೆ ಗೊತ್ತಾಗಲ್ಲ. ನೋಡಿ, ಒಳ್ಳೆ ಚಾಕ್ಲೇಟ್ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದು ಬೇಯಬೇಕಿದ್ರೇ ಆ ಘಮ ಅಷ್ಟು ಚೆನ್ನಾಗಿರುತ್ತೆ. ಹೋದ ಸಲನೂ ಯಾವಾಗೋ ಶ್ರೇಯು ನಾನು ಒಂದು ಸಲ ಬಂದಾಗ ಅಮ್ಮ ಕೊಟ್ಟೆ ಕಡುಬು ಮಾಡಿದಾಗ ನಂಗೆ ಕೊಟ್ಟೆ ಕಡುಬು ತಿನ್ನಲೇಬೇಕು ಅಂತ ಶ್ರೇಯು ಗಲಾಟೆ ಮಾಡಿದ್ದ. ಆದರೆ ನಮ್ಮಲ್ಲಿ ನೈವೇದ್ಯ ಆಗದೆ ಏನೂ ಕೊಡೋಂಗಿಲ್ಲಲ್ಲ, ಹಾಗಾಗಿ ಕೊಡೋದಿಲ್ಲ. ಅದು ಬೇಯಬೇಕಿದ್ರೆ ಅಷ್ಟು ಘಮ ಘಮ ಅಂತಿರುತ್ತೆ. ಈ ವರ್ಷ ಅಮ್ಮಂಗೆ ನಾನು ಹೇಳಿದ್ದೆ, ನನಗೂ ಜಾಸ್ತಿ ಕಡುಬು ಬೇಡ ಅಮ್ಮ ಅಂತ ಹೇಳಿದ್ದೆ. ಹಾಗಾಗಿ ನಮ್ಮಮ್ಮ ಅರ್ಧ ಭಾಗದಷ್ಟು ಕಡುಬು ಮಾಡಿದ್ದಾರೆ. ಮುಂಚೆ ಎಲ್ಲ ಎಷ್ಟು ಮಾಡ್ತಾಯಿದ್ರು ಗೊತ್ತಾ, ದೊಡ್ಡದೊಂದು ಇಡ್ಲಿ ಪಾತ್ರೆ ಅದಕ್ಕೆ ಅಂತಲೇ ತೊಗೊಂಡಿದ್ರು, ಅದ್ರ ತುಂಬ ಅಷ್ಟಿತ್ತು. ಈಗ ನಾವು ಸಣ್ಣ ಇಡ್ಲಿ ಪಾತ್ರೆಲೇ ಒಲೆ ಇಲ್ಲಿ ಮನೇಲೇ ಗ್ಯಾಸಲ್ಲೇ ಬೇಯಿಸಿದ್ವಿ. ಆದರೆ ಇದು ಒಲೆಯಲ್ಲಿ ಬೇಯಿಸಿದ್ರೆ ಒಳ್ಳೆ ಅರಳಿ ಬೇಯೋದು ಅಂತಾರೆ, ಆ ಥರ ಆಗುತ್ತೆ. ಆಮೇಲೆ ಇದಕ್ಕೆ ಇಡೀ ಕಡಲೆ ಇರುತ್ತೆ ಗೊತ್ತಾ, ಅದನ್ನು ಹಾಕ್ತಾರೆ. ತುಂಬ ಚೆನ್ನಾಗಿರುತ್ತೆ ಈಗ ಕಡುಬು. ನಮ್ಮ ಮಲೆನಾಡಲ್ಲಿ ಎಲ್ಲರ ಮನೆಗಳಲ್ಲೂ ಈ ಹಬ್ಬಕ್ಕೆ ಇದು ಇದ್ದೇ ಇರುತ್ತೆ. ಮತ್ತು ದೀಪಾವಳಿ ಹಬ್ಬಕ್ಕೆ ಈ ಕಡುಬು ಮಾಡೇ ಮಾಡ್ತಾರೆ. ಕೆಲವೊಬ್ಬರು ಗಣಪತಿ ಹಬ್ಬದಿಂದ ಶುರು ಮಾಡ್ತಾರೆ, ಆದರೆ ನಮ್ಮಲ್ಲಿ ಈ ಭೂಮಿ ಹುಣ್ಣಿಮೆ ಹಬ್ಬದಿಂದ ಶುರುವಾಗುತ್ತೆ. ಹಾಗೆ ಇದು ಚರ್ಗಕ್ಕೆ ಅಂತ ಹೇಳಿ ಎಲೆಗಳನ್ನೆಲ್ಲ ಅಮ್ಮ ತಂದು ಜೋಡಿಸಿ ಇಟ್ಟಿದ್ದರು. ಯಾವಾಗಲೂ ನಮ್ಮ ರೇಣುಕಕ್ಕನೇ ತಂದು ಕೊಡೋದಾಗಿತ್ತು. ಈ ಸಲ ಅವಳು ಬಂದಿರಲಿಲ್ಲ, ಹಾಗಾಗಿ ಅಕ್ಕಪಕ್ಕ ಮನೆಯವರು ಅವರು ಇವರು ಎಲ್ಲ ತಂದು ಕೊಟ್ಟರು. ಆಮೇಲೆ ನಮ್ಮ ಅಮ್ಮನೂ ಹೋಗಿ ಒಂದಷ್ಟು ಕೊಯ್ಕೊಬಂದರು. ಇದಕ್ಕೆ ಕೆಸಿನ ಸೊಪ್ಪು ಜಾಸ್ತಿ ಹಾಕ್ತಾರೆ. ಇದು ಚರ್ಗ ಅಂತ ಮಾಡ್ತಾರೆ. ಇದನ್ನೆಲ್ಲ ಈಗ ನಾನು ಹೆಚ್ಚಬೇಕು. ಗೊತ್ತಲ್ವ, ಭೂಮಿ ತಾಯಿಗೆ ಬೈಕೆ ಮಾಡಿದ ಹಾಗೆ ಇದನ್ನು ಹೆಚ್ಚಿ ಇದಕ್ಕೆ 5 ಮುಷ್ಟಿಯಷ್ಟು ಅಕ್ಕಿ, ಆಮೇಲೆ ಹಾಲು ಮತ್ತು ನೀರನ್ನು ಹಾಕಿ ಇದನ್ನು ಕೊನೆಗೆ ಬೇಯೋದಕ್ಕೆ ಇಡ್ತಾರೆ. ಅವಾಗೆಲ್ಲ ಹೆಂಗೆ ಗೊತ್ತಾ, ಭೂಮಿ ಹುಣ್ಣಿಮೆ ಹಬ್ಬ ಅಂದರೆ ಇಡೀ ರಾತ್ರಿ ಮಲಗಲ್ಲ. ಒಬ್ಬೊಬ್ಬರು ಊರ ಕಡೆ ಒಂದೊಂದು ಪದ್ಧತಿ ಇದೆ. ನಮ್ಮೂರಿಂದ ಮೇಲೆ ಹಿರಳೆ ಅಂತ ಇದೆ, ಅಲ್ಲಿ ಎಲ್ಲ ಕೆಲವೊಂದು ಮನೆಗಳಲ್ಲಿ ಇವತ್ತು ರಾತ್ರಿನೇ ಪೂಜೆ ಮಾಡ್ತಾರೆ. ಅಂದರೆ ಹೆಂಗಸ್ರು ಯಾರೂ ಹೋಗಲ್ಲಂತೆ, ಗಂಡಸ್ರಷ್ಟೇ ಹೋಗಿ ಇವತ್ತು ರಾತ್ರಿನೇ ಪೂಜೆ. ನಮ್ಮಲ್ಲೆಲ್ಲ ಹೆಂಗೆ ಅಂದರೆ ನೋಡಿ, ಒಂದು ಊರಿಂದ ಒಂದು ಊರಿಗೆ ಅದು ಎಷ್ಟು ಡಿಸ್ಟೆನ್ಸ್, 1-2 ಕಿಲೋಮೀಟ್ರ್ ಡಿಸ್ಟೆನ್ಸು ಇಲ್ಲ, ಅಷ್ಟು ಬದಲಾವಣೆ ಇರುತ್ತೆ. ನಮ್ಮಲ್ಲಿ ಬೆಳಗ್ಗೆ ಬೇಗ 4 ಗಂಟೆಗೆ ಹೀಗೆ ಚರ್ಗ ಬೀರೋದು ಅಂತ ಹೇಳಿ ಗದ್ದೆ ಪೂಜೆ ಮಾಡಿ ಚರ್ಗ ಬೀರ್ತೀವಿ. ಆನಂತರ ತೋಟದ ಪೂಜೆ ಇರುತ್ತೆ. ನಿನ್ನೆ ವ್ಲಾಗಲ್ಲೇ ನಾನು ಹೇಳ್ದಂಗೆ ಇವಾಗ ಯಾರ ಮನೇಲೂ ಗದ್ದೆ ಇಲ್ಲದೇ ಇರೋದ್ರಿಂದ ನಾವೆಲ್ಲ ಈಗ ತೋಟಕ್ಕೆ ಪೂಜೆ ಮಾಡ್ತೀವಿ. ನಮ್ಮ ಹಳೆ ಮನೇಲಿ ಮಾತ್ರ ಗದ್ದೆ ಇದೆ, ಅವರು ಗದ್ದೆ ಪೂಜೆನ ಮಾಡ್ತಾರೆ ಫಸ್ಟು. ಆವಾಗ ಕೆಲಸದವರೆಲ್ಲ ಬಂದು ನಮ್ಮದು ಗದ್ದೆ ಪೂಜೆ ಆದ ನಂತರ ಅವರೇ ಚರ್ಗನ ಚೆಲ್ಲೋದು. ಇವಾಗ ನಮ್ಮ ರೇವಣ್ಣಣ್ಣ ಗದ್ದೆ ಎಲ್ಲ ಮಾಡ್ತಾ ಇಲ್ಲ, ಅವನು ಬೇರೆ ಅವ್ರ ಊರಲ್ಲಿ ಮಾಡ್ತಾ ಇದ್ದಾನೆ. ಹಾಗಾಗಿ ಅವನು ಅಲ್ಲೇ ಪೂಜೆನ ಮಾಡ್ತಾರೆ. ಮುಂಚೆ ನಮ್ಮ ಗದ್ದೆಗೆ ಬಂದು ಅವರು ಇಲ್ಲೇ ಪೂಜೆ ಮಾಡಿ ಇಲ್ಲೇ ಎಲ್ಲ ಮಾಡಿ ಹೋಗ್ತಾಯಿದ್ರು. ಈಗ ಅವ್ರ ಊರಲ್ಲೇ ಅವನು ಮಾಡ್ತಾರೆ. ನಂಗೆ ಯಾಕೋ ಗೊತ್ತಿಲ್ಲ, ಊರಿಗೆ ಬಂದಾಗೆಲ್ಲ ಒಂದು ಸಲ ಥಂಡಿ ಆಗಿಬಿಡುತ್ತೆ. ನನಗೆ ಇವತ್ತು ಕೂಡ ಥಂಡಿ ಆಗಿತ್ತು. ನಾನು ಚಿಕ್ಕಪ್ಪನ ಮಗನ ಹತ್ರ ಒಂದು ಮಾತ್ರೆ ತರಿಸ್ಕೊಂಡು ತಿಂದೆ. ನನಗೆ ಒಬ್ಬರು ಕಮೆಂಟಲ್ಲಿ ಕೂಡ ಹೇಳಿದರು, ಕೃಪಾ ಆ ಥರ ಮಾತ್ರೆಗಳನ್ನ ತಿನ್ನಬೇಡಿ ಅಂತ. ಇಲ್ಲ, ನಾನು ತುಂಬ ಮಾತ್ರೆಗಳನ್ನ ಕಮ್ಮಿ ತಿನ್ನೋದು. ನೀವು ಅವತ್ತು ವೀಡಿಯೋದಲ್ಲಿ ನೋಡಿದಾಗ ನಿಮಗೆ ಹೇಳಿದ್ದೆ ಬಿಟ್ಟರೆ, ನೀವು ನನ್ನ ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತಿರುತ್ತೆ, ನಾನು ಹಾಸ್ಪಿಟ್ಲಿಗೆ ಹೋಗೋದು ಕಮ್ಮಿ, ಮಾತ್ರೆ ತಿನ್ನೋದಂತೂ ಅದರಲ್ಲೂ ಕಮ್ಮಿ. ಏನೋ ನಂಗೆ ಗೊತ್ತಿಲ್ಲ, ಇಲ್ಲಿ ಊರಿಗೆ ಬಂದಾಗ ಅದು ಏನು ಅಲರ್ಜಿ ಆಗುತ್ತೋ ಏನೋ ಅಂತ ನಂಗೆ ಗೊತ್ತಿಲ್ಲ. ಬಂದ ತಕ್ಷಣ ನನಗೆ ಥಂಡಿ ಆಗಿಬಿಡುತ್ತೆ. ಈ ಚರ್ಗನ ಏನು ಮಾಡ್ತಾರೆ ಅಂದರೆ ಕೊನೆಗೆ ಬೇಯಿಸ್ಬೇಕಂತೆ. ಇದು ಬೇಯಿಸಿದ ಮೇಲೆ ಮಲಗಬಾರ್ದಂತೆ. ಮುಂಚೆ ಎಲ್ಲ ಕುಕ್ಕರಲ್ಲಿ ಬೇಯಿಸ್ತಿರ್ಲಿಲ್ಲ, ಅದಕ್ಕೆ ಅಂತಲೇ ಒಂದು ಚರ್ಗಿ ಇಟ್ಟಿರೋರು. ಆ ಚರ್ಗಿಲೇ ಡೈರೆಕ್ಟಾಗಿ ಬೇಯಿಸಬೇಕಾಗಿತ್ತು. ಈ ಅನ್ನ ಎಲ್ಲ ಬಸಿತಾರೆ ಗೊತ್ತಾ, ಸ್ವಲ್ಪ ಅದೇ ಥರ. ಆಮೇಲೆ ಅದಕ್ಕೆ ಸ್ವಲ್ಪ ಅರ್ಶಿಣದ ಪುಡಿ ಕೂಡ ಹಾಕ್ತಾರೆ. ಎಲ್ಲ ಥರದ ತರಕಾರಿಗಳು, ಆಮೇಲೆ ಎಲ್ಲ ಥರದ ಸೊಪ್ಪುಗಳನ್ನ ಹಾಕಿ ಮಾಡೋಂಥದ್ದು. ಮಲೆನಾಡೋರಿಗಾದರೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ವಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಇದೆಲ್ಲ ನಿಮಗೆ ಸಿಗೋದು ಹಳ್ಳಿಗಳಲ್ಲಿ ಮಾತ್ರ. ನಿಜವಾಗ್ಲೂ ಇದು ನನ್ನ ಪುಣ್ಯನೋ ಏನೋ ಗೊತ್ತಿಲ್ಲ, ನಾನು ವೀಡಿಯೋ ಮಾಡ್ತಾ ಇರೋದ್ರಿಂದ ಇದು ನನಗೂ ಒಂದು ಮೆಮೊರಿಯಾಗಿ ಉಳಿಯುತ್ತೆ, ನಮ್ಮ ಹಳ್ಳಿಗಳಲ್ಲಿ ಈ ಥರ ಎಲ್ಲ ಇತ್ತು ಅಂತ ಹೇಳಿ. ಏನಾಯಿತು ಅಂದರೆ, ಹೋಳಿಗೆಗೆ ನಾನು ಅಮ್ಮ ಸೇರಿ ಬೆಲ್ಲ ಜಾಸ್ತಿ ಹಾಕಿದ್ದೀವಿ. ಗಣಪತಿ ಹಬ್ಬದಲ್ಲಿ ಬೆಲ್ಲ ಸ್ವಲ್ಪ ಕಮ್ಮಿ ಆಗಿತ್ತು ಅಂತ ಹೇಳಿದೆ. ಹಾಗಾಗಿ ಅಮ್ಮ ಬೆಲ್ಲ ಹಾಕಬೇಕಿದ್ರೆ ನನ್ನ ಕರೆದು ಹಾಕಿದ್ರು. ಅದೇನೆಂದರೆ ನಾನು ಅಡುಗೆ ಮಾಡ್ತಾ ನಂಗೆ ಎಷ್ಟು ಹಾಕಬೇಕು ಅನ್ನೋ ಅಂದಾಜು ಸಿಗುತ್ತೆ. ಈಗ ಬೇರೆಯವರು ಅಡುಗೆ ಮಾಡಿದಾಗ ಅದು ಅಂದಾಜು ಸಿಗಲ್ಲಲ್ಲ, ಇಬ್ಬರು ಸೇರಿ ಬೆಲ್ಲ ಜಾಸ್ತಿ ಹಾಕಿದ್ವಿ. ಹಾಗಾಗಿ ಮತ್ತು ಹೂರಣ ಕೂಡ ಸ್ವಲ್ಪ ಮೆತ್ತಗಾಗ್ಬಿಟ್ಟಿತ್ತು. ಅಮ್ಮ ಏನು ಮಾಡಿದ್ರು ಅಂದರೆ ಅದನ್ನು ಸ್ವಲ್ಪ ಬೇಯಿಸ್ಕೊಂಡ್ರು. ನಾನು ಅಮ್ಮಂಗೆ ಅಂದೆ, ನಂಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಹೇಳಿದರು ಸ್ವಲ್ಪ ಅವಲಕ್ಕಿನ ಪುಡಿ ಮಾಡಿ ಹಾಕಿ ಅಂತ. ನಮ್ಮಮ್ಮ ಹಂಗೆಲ್ಲ ಕೇಳಲ್ಲ ಅವ್ರು ನನ್ನ ಮಾತನ್ನು. ಹಾಗಾಗಿ ಅವರು ಅದನ್ನು ಬಿಸಿ ಮಾಡಿಬಿಟ್ಟು ಆಮೇಲೆ ಹೋಳಿಗೆನ ಮಾಡಿದ್ವಿ. ಚೆನ್ನಾಗಿ ಬಂತು. ಆದ್ರೂ ನಮ್ಮ ಎಕ್ಸ್ಪೆಕ್ಟೇಷನಿಗೆ ತಕ್ಕಾಗಿ ಹೋಳಿಗೆ ಏನೂ ಆಗಲಿಲ್ಲ. ಯಾಕಂದರೆ ನಮ್ಮಮ್ಮ ತುಂಬ ಚೆನ್ನಾಗಿ ಹೋಳಿಗೆ ಮಾಡ್ತಾರೆ, ನಾನು ಕೂಡ ಚೆನ್ನಾಗಿ ಮಾಡ್ತೀನಿ. ನಮ್ಮಲ್ಲಿ ಸ್ವಲ್ಪ ಹೋಳಿಗೆ ಎಲ್ಲರೂ ತುಂಬ ಚೆನ್ನಾಗಿ ಹೋಳಿಗೆನ ಮಾಡ್ತಾರೆ. ಈ ಸಲ ಮಾತ್ರ ಹೋಳಿಗೆ ಸ್ವಲ್ಪ ಎಡವಟ್ಟಾದಂಗೆ ಆಯಿತು. ರಾತ್ರಿ ಹೋಳಿಗೆನ ಸ್ವಲ್ಪ ಮಾಡ್ಕೊಂಡ್ವಿ. ಆಮೇಲೆ ನನಗೆ ತಣ್ಣನ ಹೋಳಿಗೆ ನಾನು ತಿನ್ನಲ್ಲ, ಹಂಗಾಗಿ ನನಗೆ ಸ್ವಲ್ಪ ಬಿಸಿ ಹೋಳಿಗೆಗೆ ಅಂತ ಅಮ್ಮನ ಹತ್ರ ಇಡ್ಸ್ಕೊಂಡೆ. ಹಾಗೆ ನಾಳೆ ಹುಣ್ಣಿಮೆ ಆಗಿರೋದ್ರಿಂದ ನೋಡಿ ಚಂದ್ರ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂತ. ಹೋಳಿಗೆ ಎಲ್ಲ ಮಾಡಿ ಆಯಿತು. ಅಮ್ಮ ಫಸ್ಟು ಎಡೆಗೆ ಮಾಡಿಕೊಂಡ್ರು. ಆಮೇಲೆ ನಾನು ಬೇರೆ ಹೋಳಿಗೆ ಮಾಡೋದಕ್ಕೆ ಹೋದೆ. ಯಾಕಂದರೆ ಮಡಿಯಿಂದ ಅಡುಗೆ ಮಾಡ್ತಾಯಿದ್ರಲ್ವ ಅಮ್ಮ, ಹಾಗಾಗಿ ನಮ್ಮಲ್ಲಿ ಏನಂದರೆ ಒಂದು 2ರಿಂದ 3 ಸಲ ಸ್ನಾನ ಮಾಡ್ತಾರೆ ಪದೇ ಪದೇ. ಹೊರಗಡೆ ಎಲ್ಲ ಹೋಗಿ ಬಂದರೆ ಎಲ್ಲ ಮತ್ತೆ ಸ್ನಾನ ಮಾಡಬೇಕಾಗುತ್ತೆ. ಅದು ಹಾಗೆ ನನಗೆ ಥಂಡಿ ಜಾಸ್ತಿ ಆಯಿತು. ನಾನು ಹೋಳಿಗೆ ಬೇಯಿಸ್ದವಳು ತಿಂಡಿ ತಿಂದು ಇಡ್ಲಿನೇ ತಿಂದು ಹಾಗೆ ಮಲಗಿದೆ. ಇದು ಗುಡ್ ಮಾರ್ನಿಂಗ್ ನೆಕ್ಸ್ಟ್ ಡೇ. ನಾನು ಎದ್ದಾಗ ಸ್ವಲ್ಪ ಲೇಟೇ ಆಗಿತ್ತು. ಭೂಮಿ ಹುಣ್ಣಿಮೆ ಬುಟ್ಟಿನ ಈ ಥರ ನಾನು ಹೋದ ಸಲ ಬಂದಾಗ ಅಮ್ಮ ತೊಳೆದು ಬಿಟ್ಟು ಅದನ್ನು ಈ ಥರ ಇಟ್ಟಿದ್ದಾರೆ. ಇದಕ್ಕೆ ಆಮೇಲೆ ಅವರು ಕೆಮ್ಮಣ್ಣು ಅಂತ ಇರುತ್ತೆ, ಅದನ್ನು ಹಚ್ಚಿ ಅಲ್ಲ, ಫಸ್ಟು ಸಗಣೀಲಿ ಬಳಿದ್ಬಿಟ್ಟು ಆಕಳ ಸಗಣೀಲಿ, ಆಮೇಲೆ ಕೆಮ್ಮಣ್ಣು ಹಚ್ಚಿ ಆನಂತರ ಅಕ್ಕಿನ ರುಬ್ಬಿ ಇದರಲ್ಲಿ ಚಿತ್ರಾನ್ನ ಬಿಡಿಸ್ತಾರೆ. ಅದನ್ನು ನಾಳೆ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬರೀತಾರೆ ಅಮ್ಮ. ಅಮ್ಮನ ಬುಟ್ಟಿ ಎಲ್ಲ ಹೋಗಿದೆ, ನಾನು ಅಮ್ಮಂಗೆ ಅದೇ ಅಂತ ಇದ್ದೆ, ಹೊಸ ಬುಟ್ಟಿ ತೊಗೊಳಮ್ಮ ಅಂತ ಇದ್ದೆ. ತುಂಬ ರೇಟ್ ಹೇಳ್ತಾರೆ ಅಂದರು. ಆಮೇಲೆ ಬೈದೆ ಅಮ್ಮಂಗೆ, ಏನಕ್ಕೋ ಖರ್ಚು ಮಾಡ್ತೀವಂತೆ ಬುಟ್ಟಿ ತೊಗೊಳ್ದೆ ಏನಮ್ಮ ಅಂತ ಬೈದೆ. ಹಾಗೆ ಇದರಲ್ಲಿ ನನಗೆ ಒಂದಷ್ಟು ತರಕಾರಿಗಳನ್ನ ತೆಗೆದಿಟ್ಟಿದ್ರು. ನಮ್ಮ ರೇವಣ್ಣ ಒಂದಷ್ಟು ಸೌತೆಕಾಯಿ ಹೀರೆಕಾಯಿ ತಂದಿದ್ದ, ನೀನು ಒಯ್ಯಿ ಅಂತ ನನಗಿಟ್ಟಿದ್ರು. ನಾನು ಅದ್ರ ಜೊತೆ ಒಂದೆರಡು ಹುಣಸೆಕಾಯಿನೂ ಕೂಡ ಇಟ್ಕೊತಾ ಇದ್ದೀನಿ.
ಎಲ್ಲ ಕಡೆ ಪೂಜೆ ಆಗಿ ಪಟಾಕಿ ಹೊಡಿತಾ ಇದೆ. ನಮ್ಮನೇಲೂ ಅವಾಗೆಲ್ಲ 4 ಗಂಟೆಗೆ ಪೂಜೆ ಆಗ್ತಾಯಿತ್ತು. ಚಿಕ್ಕಪ್ಪ ಬಂದು ಕುತ್ಕೊಂಡು ಟೀ ಕುಡ್ದಿದ್ದಾನೆ. ನಾನು ಜಸ್ಟ್ ಅವ್ನು ಬಂದಾಗ ಎದ್ದೆ. ತುಂಬ ಲೇಟಾಗಿ ಎದ್ದಿದ್ದೀನಿ ಇವತ್ತು, ಹಬ್ಬ ಆದ್ರೂ ಎಚ್ಚರನೇ ಇಲ್ಲ. ಏನಾಯಿತು ಅಂದರೆ, ನಿನ್ನೆ ಹೋಳಿಗೆ ಬೇಯಿಸ್ಕೊಟ್ಟೆ ಅಮ್ಮಂಗೆ. ಅವ್ರು ಎಡೆಗಷ್ಟು ಮಾಡ್ಕೊಂಡಿದ್ರು. ನಾನು ಬಸ್ಸಲ್ಲೆಲ್ಲ ಬಂದಿದ್ದಕ್ಕೆ ನಾನು ಮಡಿ ಇರೋದಿಲ್ಲ ಅಂತ ಹೇಳಿ ಎಡೆಗೆಲ್ಲ ಮುಗಿಸಿದ್ಮೇಲೆ ನಾನು ಹೋಳಿಗೆ ಬೇಯಿಸಿದೆ. ಹೋಳಿಗೆ ಯಾಕೋ ಗೊತ್ತಿಲ್ಲ ಈ ಸಲ ಅಷ್ಟು ಚೆನ್ನಾಗಾಗಿಲ್ಲ. ಏನಾಯಿತು ಅಂದರೆ, ಹೋದ್ಸಲ ಗಣಪತಿ ಹಬ್ಬದಲ್ಲಿ ಅಮ್ಮ ಮಾಡಿದಾಗ ಸ್ವಲ್ಪ ಸ್ವೀಟ್ ಕಮ್ಮಿ ಆಗಿತ್ತು. ನಾನು ಸ್ವಲ್ಪ ಸ್ವೀಟ್ ಕಮ್ಮಿ ಆಗಿದೆ ಅಮ್ಮ ಅಂತ ಅಂದಿದ್ದೆ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ರೆ ಅದು ಬೆಲ್ಲ ಜಾಸ್ತಿ ಆಗಿತ್ತು. ಯಾವತ್ತೂ ನಮ್ಮನೇಲಿ ಹೋಳಿಗೆ ಹಾಳಾಗಲ್ಲ, ಈ ಸಲ ಹಂಗಾಗಿತ್ತು. ಸ್ವಲ್ಪ ಸ್ವೀಟ್ ಜಾಸ್ತಿ ಆಗಿರೋದಕ್ಕೆ ಹೋಳಿಗೆ ಅಷ್ಟು ಚೆನ್ನಾಗಿ ಎದ್ದು ಬರ್ತಾ ಇರಲಿಲ್ಲ. ರಾತ್ರಿ ಹೋಳಿಗೆ ಎಲ್ಲ ಮಾಡಿದಾಗ 10 ಗಂಟೆ ಆಗಿತ್ತು. ನನಗೇನಾಯಿತು, ಇಲ್ಲಿ ಊರಿಗೆ ಬಂದರೆ ಅಲರ್ಜಿ ಆಗುತ್ತೆ, ಥಂಡಿ ಅಂದರೆ ಥಂಡಿ ಆಗಿಬಿಡ್ತು. ಆಮೇಲೆ ಒಂದು ಥಂಡಿ ಮಾತ್ರೆ ತಿಂದೆ ನಾನು. ಅದು ತಿಂದ ತಕ್ಷಣ ನನಗೆ ಕಣ್ಣು ಎಳೆಯೋಕ್ಕೆ ಶುರು ಆಗೇ ಹೋಯ್ತಪ್ಪ. ಆಮೇಲೆ ನಾನು ಇಲ್ಲಮ್ಮ ನಾನು ಮಲಗ್ತೀನಿ ಅಂತೇಳಿ ಹೋಳಿಗೆ ಹೆಂಗೆ ಮಾಡಿ ಮುಗಿಸಿದ್ನ ಮಲಗಿದೆ. ಅಮ್ಮ ಹಾಲು ಕಾದಿತ್ತು, ಬಿಸಿ ಹಾಲು ಕುಡಿ ಅಂದರು, ಏನೂ ಇಲ್ಲ, ಮಲಗಿದ್ದೊಂದೇ ನನಗೆ ಗೊತ್ತು. ಆಮೇಲೆ ರಾತ್ರಿ 2 ಸಲ ಎದ್ದಿದ್ದೆ. ಆಮೇಲೆ ಬೆಳಗಿನ ಜಾವನೂ ಒಂದು ಸಲ ಎದ್ದಿದ್ದೆ ನಾನು, ಟೈಮ್ ನೋಡಲಿಲ್ಲ. ಅಮ್ಮನ ಎಬ್ಬಿಸ್ಬೇಕಾಗಿತ್ತು ಪಾಪ. ಅವರು ಮತ್ತು ಮಲಗೋದು ಲೇಟ್ ಆಗಿತ್ತು, ಅವ್ರು ಮಲಗ್ದ 11 ಗಂಟೆ ಆಗಿತ್ತಂತೆ. ಹಾಗಾಗಿ ಮತ್ತು ನಮ್ಮದೇನು ಗದ್ದೆ ಪೂಜೆ ಇಲ್ಲಲ್ಲ, ಹಾಗಾಗಿ ನಾನೇನು ಎಬ್ಬಿಸ್ಲಿಲ್ಲ. ಅವ್ರು ಎಷ್ಟೊತ್ತಿಗೆ ಎದ್ದರೋ ಏನೋ ಗೊತ್ತಿಲ್ಲ, ನಾನು ಎದ್ದಾಗ ಮಾತ್ರ ಟೈಮ್ ಕೇಳಬೇಡಿ, ಅಷ್ಟು ಲೇಟಾಗಿ ಎದ್ದಿದ್ದೀನಿ ನಾನು. ಹೇಳೋದಿಲ್ಲ, ನನಗೆ ನಾಚಿಕೆ ಆಗುತ್ತೆ ಹೇಳೋದಕ್ಕೆ, ಅಷ್ಟು ಲೇಟಾಗಿ ಎದ್ದಿದ್ದೀನಿ. ಎಬ್ಬಿಸ್ಲೇ ಇಲ್ಲ ಅವ್ರು. ನಂಗೆ ಎಚ್ಚರ ಆಯಿತು, ಹೇಳಕ್ಕೆ ಹೊರಟೆ. ಅಷ್ಟೊತ್ತಿಗೆ ನಾನು ಕಸ ಹೊಡೆದು ನೆಲ ಒರೆಸ್ತಾ ಇದ್ದೀನಿ, ಹೇಳ್ಬೇಡ ಅಂದರು. ಮತ್ತೆ ಹಾಗೆ ನಾನು ಮಲಗಿದೆ, ನಿದ್ದೆ ಬಂದಿಲ್ಲ ಆವಾಗ, ಸುಮ್ಮನೆ ಮಲಗಿದ್ದೆ. ಆದರೆ ನನಗೆ ಎಚ್ಚರ ಮಾತ್ರ ಇರಲಿಲ್ಲ ಬೆಳಗ್ಗೆಯಿಂದ. ಚಿಕ್ಕಪ್ಪ ಬಂದು ಕೂತ್ಕೊಂಡು ಟೀ ಕುಡ್ದಾಯ್ತು ಅವನು ನಾನು ಮಾತಾಡ್ತಾ ಇದ್ವಿ. ಅದೇನೆ ನಾನು ನೀರು ತಗೊಬಂದೆ, ಅಮ್ಮ ಅವನಿಗೆ ಟೀ ಮಾಡಿ ಕೊಟ್ಟರು, ನಾನೀಗ ಟೀ ಮಾಡ್ಕೋಬೇಕು. ಅವರು ಇದನ್ನು ಚರ್ಗ ಬೀರಿ ಬಂದಿದ್ದಾನೆ, ಅಂದರೆ ಹಕ್ಲಿಗೆಲ್ಲ, ಅಂದರೆ ಮನೆ ಹತ್ರ ಎಲ್ಲ ಇವಾಗೆಲ್ಲ ಗದ್ದೆ ಇಲ್ಲಲ್ಲ, ಹಾಗಾಗಿ ನಾವು ಚರ್ಗನ. ಅಮ್ಮ ನಿನ್ನ ಮನೆ ಎಮ್ಮೆ ಬಂತಲ್ಲ, ಯಾವ್ದೇನಪ್ಪ ಬಂದಿತ್ತದ ನೋಡಿಲಿ, ಪಾಪಡ್ ಕಾಕನೇ ನೋಡ್ತಾ ಇದ್ ನೋಡ, ನಿನ್ನೆ ನೋಡ್ತಾ ಇದ್ದಿ. ಯಾವ್ದೇನಪ್ಪ ಇಲ್ಲ ನೋಡ ಅಂತೆ ಎಮ್ಮೆ. ನಮ್ಗೆ ಗೊತ್ತಾಗೋದಿಲ್ಲ ಇವಾಗ. ಆವಾಗೆಲ್ಲ ಹಳೆ ಎಮ್ಮೆಗಳು ನಂಗೆ ಗೊತ್ತಾಗ್ತಾ ಇದ್ವು. ಈಗ ವರ್ಷಕ್ಕೊಂದು 2 ವರ್ಷಕ್ಕೊಂದು ಚೇಂಜ್ ಮಾಡ್ತಾರಾ, ನಾನು ನೋಡೋದು ಅದು ಅಪರೂಪನ. ಹಾಗಾಗಿ ಒಂದು ದೊಣ್ಣೆ ಕಟ್ಟಿ ಬಂದಿದ್ರಂತೆ.
ಇಲ್ಲಪ್ಪ, ಹರಿದೋಗೈತಿ ದಾರ. ಅಮ್ಮಂದೆಲ್ಲ ಸುಮಾರು ಕೆಲಸ ಆಯಿತು, ಇನ್ನೇನಿಲ್ಲ. ಚಿತ್ರಾನ್ನ ಖಾರನೂ ನಿನ್ನೆ ರಾತ್ರಿನೇ ಎಲ್ಲ ಮಾಡಿ ಇಟ್ಟಿದ್ರು. ಬುತ್ತಿ ಮಾಡಬೇಕು, ಅನ್ನ ಮಾಡಬೇಕು. ಆವಾಗೆಲ್ಲ ಏನಂದರೆ 4 ಗಂಟೆ ಚರ್ಗ ಬೀರೋದ್ರಿಂದ 4 ಗಂಟೆಗೇ ನಮ್ಮದೆಲ್ಲ ಅಡುಗೆ ಆಗಬೇಕಾಗಿತ್ತು. ಮಧ್ಯಾಹ್ನದಷ್ಟೊತ್ತಿಗೆ ಹಳಸೋದಂಗೆ ಆಗ್ತಾಯಿತ್ತು ಅದು. ಗದ್ದೆ ಪೂಜೆ ಮಾಡ್ತಾಯಿದ್ವಿ ಆವಾಗ. ಗದ್ದೆ ಪೂಜೆಗೆ ಫಸ್ಟು ಚರ್ಗ ಕೊಡೋದಾಗಿತ್ತು, ಆಮೇಲೆ ತೋಟದ ಪೂಜೆ 11 ಗಂಟೆ ಹೀಗೆ ನಾವು ತೋಟದ ಪೂಜೆ ಮಾಡೋದಾಗಿತ್ತು. ಫಸ್ಟ್ ಬೆಳಗ್ಗೆ 4 ಗಂಟೆಗೆ ಕಾಂಪಿಟೇಷನ್ ಮೇಲೆ ಚರ್ಗ ಬೀರೋದು ಕಾಂಪಿಟೇಷನ್. ಅವಾಗ ಅವ್ರ ಮನೇಲಿ ಬೀರಿದ್ರು, ಇವ್ರ ಮನೇಲಿ ಬೀರಿದ್ರು ಅಂತ ಹಂಗೆ ನಡೀತಾ ಇತ್ತು. ಇವಾಗ ಯಾರಿಗೂ ಗದ್ದೆ ಇಲ್ಲದೆ ಇರೋದಕ್ಕೆ ಚರ್ಗ ಹಳೆ ಮನೇಲಿ ಗದ್ದೆ ಮಾಡಿದ್ದಾರೆ, ಅವ್ರು ಬೀರಿದ್ರು ಅನಿಸುತ್ತೆ. ಅಮ್ಮ ಆಗಲೇ ನಿಮ್ಮ ಚಿಕ್ಕ ಕಾಕಂದು ಸೌಂಡ್ ಕೇಳ್ತಾ ಇತ್ತು ಅಂದರು. ಇವನು ಕೂಗೋದು ಅವನು ಕೂಗೋದಂತ ಕನ್ಫ್ಯೂಸ್ ಆಯಿತು ಅಂತನೂ ಅಂದರು ಅಮ್ಮ. ಪವನಕ್ಕ, ಎಷ್ಟು ಗಂಟೆಗೆ ಬೀರ್ತಿದ್ರಿ ಅವಾಗೆಲ್ಲ ಚರ್ಗ?
ಎಷ್ಟೊತ್ತಿಗೆ?
4 ಗಂಟೆಗೆ.
4 ಗಂಟೆ.
ಹ್ಞೂ ಹ್ಞೂ
ಹಾಂ, 4 ಗಂಟೆ. 4 ಗಂಟೆಗೆ.
ಅಷ್ಟು ಬೇಗ ಎದ್ದು ಎಲ್ಲ ಅಡುಗೆ ಆಗಬೇಕಾಗಿತ್ತು. ಚರ್ಗಕ್ಕೆ ಎಲ್ಲದನ್ನು ಹಾಕ್ತಾರೆ. ಆ ಚರ್ಗ ಬೆಂದಿರುತ್ತಲ್ಲ, ಅದ್ರ ಘಮ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ?
ಹಾಂ ಹಾಂ.
ನಾವು ಮನೇಲಿ ಅಡುಗೆ ಏನು ಮಾಡ್ತೀವೋ ಅದೆಲ್ಲದನ್ನು ಅದಕ್ಕೆ ಹಾಕಿ, ಅದು ಭೂಮಿ ತಾಯಿಗೆ ಹಾಕೋದಲ್ವಾ ಬೀರೋದು, ಹಾಗಾಗಿ ಅದಕ್ಕೆ ಎಲ್ಲ ಹಾಕಿ ಆಮೇಲೆ ಅದನ್ನು ಚರ್ಗ ಬೀರೋದಾಗಿತ್ತು.
ಹ್ಞೂ ಹ್ಞೂ.
ಇವಾಗೆಲ್ಲ ತೋಟದ ಪೂಜೆ ಮಾಡೋದಾಗಿದೆ, ಹಾಗಾಗಿ ಲೇಟ್ ಆಗುತ್ತೆ ನಮ್ಮದೆಲ್ಲ ಪೂಜೆ. ನೀರು ಕುಡ್ಕೊಂಡು ಟೀ ಕುಡಿತೀನಿ. ಮುಖ ಎಲ್ಲ ಒಂಥರ ದಪ್ಪ ಆದಂಗೆ ಆಗಿದೆ, ಥಂಡಿಯಾಗಿದೆ. ನಮ್ಮ ಮನೆಯವ್ರು ಫೋನ್ ಮಾಡಿ ಮಾಡಿ ಇಟ್ಟಿದ್ದಾರಂತೆ, ನಾನು ರೂಮಲ್ಲಿ ಇಟ್ಕೊಂಡಿದ್ದೀನಿ, ಅಲ್ಲಿ ನೆಟ್ವರ್ಕ್ ಸಿಕ್ಕಿಲ್ಲ. ಅದಕ್ಕೆ ನೆಟ್ವರ್ಕ್ ಸಿಗಲ್ಲ ಇಡೆ ಮರೈತಿ ಅಂತ ಹೇಳಿದ್ದಾರೆ, ಅದಕ್ಕೆ ಇಲ್ಲೇ ಇಟ್ಟಿದ್ದೀನಿ. ಊರಿಗೆ ಬಂದರೆ ಅದೊಂದು ಪ್ರಾಬ್ಲಮ್, ಇಲ್ಲಿ ನೆಟ್ವರ್ಕೇ ಸಿಗಲ್ಲ. ನೀರು ಕುಡ್ದಿಲ್ಲ, ಬಿಸಿ ನೀರು ಮಾಡ್ಕೋಬೇಕಿತ್ತು, ಮತ್ತು ಯಾರು ಮಾಡ್ಕೊಂತಾರಂತ ತಣ್ಣೀರೇ ಮಾಡ್ಕೊಂಡಿದ್ದೀನಿ. ತಣ್ಣೀರೇ ಕುಡಿತಾ ಇದ್ದೀನಿ, ಮಾಡ್ಕೊಂಡಿಲ್ಲ, ಕುಡಿತಾ ಇದ್ದೀನಿ. ಬಚ್ಚಲಿಗೆ ಬೆಂಕಿ ಹಾಕಬೇಕು. ನಮ್ಮಮ್ಮಗೆ ಬಚ್ಚಲಿಗೆ ಬೆಂಕಿ ಹಾಕೋ ಅಭ್ಯಾಸನೇ ಇಲ್ಲಲ್ಲ, ಈಗ ನಾನೇ ಹಾಕಬೇಕು. ರಾತ್ರಿ ಅಮ್ಮಂಗೆ ಹೋಳಿಗೆ ಎಲ್ಲ ಆರ ಹಾಕಿದ್ನ ಡೈನಿಂಗ್ ಟೇಬಲ್ ಮೇಲೆ, ಬಾಕ್ಸಿಗೆ ಹಾಕ್ತೀನಿ.
ಮುಳುಗ ಗಿಡ ಚೆನ್ನಾಗದ.
ಅಮ್ಮ ರಾತ್ರಿ ಹೋಳಿಗೆ ಬಾಕ್ಸಿಗೆ ಹಾಕ್ತಾ ಹಾಕಿದ್ಯಾ? ನಂಗೆ ಎಂಥದ್ದು ಮಾಡಲಿಲ್ಲ, ಹೋಗಿ ಹಂಗೆ ಮಲಗೇ ಬಿಟ್ಟು. ನಂಗೆ ನಿದ್ದೆ ಮಾತ್ರೆ ತಿಂದೆ ಅಲ್ಲ, ನಂಗೆ ಕಣ್ಣು ಎಳೆಯವು.
ಮುಳುಗ ಗಿಡ,
ನೋಡಿದೆ ಮುಳುಗ ಗಿಡ ಮತ್ತು ಇದ್ರ ಗಿಡ, ಹಸಿಮೆಣ್ಸಿನ ಗಿಡ ಚೆನ್ನಾಗಾಗಿದ್ದಾವೆ.
ಟೊಮೊಟೊ ಗಿಡ, ಬೀನ್ಸ್
ನೀರು ಕುಡಿಯೋಕೆ ಒಂಥರ ಜ್ವರ ಬಂದಂಗೆ ಆಯ್ತು ಏನೋ ಗೊತ್ತಿಲ್ಲ, ಬಾಯೆಲ್ಲ ಒಂಥರ ಟೇಸ್ಟೇ ಬರ್ತಿಲ್ಲ. ಬೀನ್ಸ್ ಎಲ್ಲಿ ಹಾಕಿದೀಯಾ?
ಇದೆ ಅಲ್ಲಿ.
ನಮ್ಮಮ್ಮ ಬೀನ್ಸಿಗೆ ಅವರೆಕಾಯಿ ಅವರೆಕಾಯಿ ಅನ್ನೋದು, ನಾವು ಅನ್ನೋದು ಬೇಸಿಗೆ ಅವರಿಗೆ ಮಾತ್ರ ಅವರೇ, ನಮ್ಮಮ್ಮ ಬೀನ್ಸಿಗೂ ಅವರೆಕಾಯಿ ಅನ್ನೋದು. ನಿಂದಾತ ಟೀ?
ನಾನು ಹೊರ ಕುತ್ಕೊಂಡಿದ್ದೆ ಅಲ್ಲ, ಚಿಕ್ಕಪ್ಪ ವಾಕ್ ಮಾಡ್ತಾ ಇದ್ದ, ನಾನು ನೋಡ್ದವನು ಅವನು ಕೂಡ ಬಂದ, ಆಮೇಲೆ ಅವನು ಹೋದ. ಈಗ ನಾನು ಟೀ ಮಾಡ್ಕೊತಾ ಇದ್ದೀನಿ. ಅಮ್ಮ ನಿನ್ನೆ ತಂಬಾಲು ಇಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದಾರಂತೆ, ನೆನಪಿಲ್ಲದೆ
ಹಾಲನ್ನು ಕಾಯೋದಕ್ಕೆ ಹಾಕ್ಬಿಟ್ಟಿದ್ದಾರೆ. ಹುಡುಕಿ ಹುಡುಕಿ ಇಟ್ಟರು, ಇಡೀ ಮನೆ ಎಲ್ಲ ಹುಡ್ಕಿದ್ರು, ಎಲ್ಲಿಟ್ಟು ಬಂದೆ ಎಲ್ಲಿಟ್ಟು ಬಂದೆ ಅಂತ. ಅವರಿಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಅಂತ ನಿನ್ನೆ ನಾನು ಬರೋದ್ರೊಳಗೆ ಇಟ್ಟಿದ್ದರು. ಹಾಗಾಗಿನೇ ಸಂಜೆ ನಾನು ಒಂದು ಸಲ ಟೀನ ಕುಡ್ದೆ. ಇಲ್ಲಾಂದರೆ ನಾನು ಸಂಜೆ ಯೂಶ್ವಲಿ ಕುಡಿಯೋದಿಲ್ಲ. ಇಲ್ಲಿ ಬಂದರೆ ಮಾತ್ರ ಅಮ್ಮ ಮಾಡ್ಕೊತಾರಲ್ಲ, ಅದ್ರ ಜೊತೆ ನನಗೂ ಒಂಚೂರು ಕೊಡ್ತಾರೆ ಅಷ್ಟೇ. ಬೆಳಗ್ಗೆ ಮಾತ್ರ ನಾನು ಟೀನ ಕುಡಿಯೋದು. ಅದೇನೋ ಫ್ರೀ ಬಂದಿತ್ತು ಅಂತ ಹೇಳಿ ಟೀ ಪುಡಿ ತಂದಿದ್ದೆ ನೋಡೋಣ ಅಂತ ಹೇಳಿ. ನಮ್ಮ ಅಮ್ಮಂಗೆ ಅಷ್ಟು ಇಷ್ಟ ಆಗಿಲ್ಲ ಅಂತೆ, ನನಗೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಮತ್ತು ಈ ಹಾಲು ತುಂಬ ದಪ್ಪ ಇರೋದಕ್ಕೆ ಸ್ವಲ್ಪ ಟೀ ಪುಡಿ ಜಾಸ್ತಿ ಬೇಕಾಗುತ್ತೆ. ನಾನು ಸ್ವಲ್ಪ ಕಮ್ಮಿ ಟೀ ಪುಡಿ ಹಾಕ್ಕೊಂಡು ನಂಗೆ ಸ್ವಲ್ಪ ಹಾಲು ಹಾಲಿದ್ದರೆ ಇಷ್ಟ ಆಗುತ್ತೆ. ಬನ್ನಿ ಇವಾಗ ಟೀನ ಕುಡಿಯೋಣ.
ಇಲ್ಲಪ್ಪ,
ಇಲ್ಲ ಇಲ್ಲ, ಹಾಂ ಐತೆ ಮನೆ ಐತಾ.
ಹಳ್ಳಿಗಳಲ್ಲಿ ಹಬ್ಬದ PREPRATION ಹೀಗಿರುತ್ತೆ. ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಹಬ್ಬದ ವಿಡಿಯೋ ಬರುತ್ತೆ, ಅಲ್ಲಿ ತನಕ ಕಾಯ್ತಾ ಇರಿ.